ಸೋಮವಾರಪೇಟೆ ತಾಲೂಕು ಆಡಳಿತ ಮಂಡಳಿ ಹಾಗೂ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಸರ್ಕಾರಿ ಪದವಿಪೂರ್ವ ಕಾಲೇಜಿನ ಮೈದಾನದಲ್ಲಿ ಅದ್ದೂರಿಯಾಗಿ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು.
ವಿಧಾತ ಪಂಜಾಬ ಸಿಂಧು ಗುಜರಾತ್.
ಅರಿಶಿನ ಕುಂಕುಮ ಶೋಭಿತೆಯಾಗಿರುವಂತಹ ಭುವನೇಶ್ವರಿ ತಾಯಿಯ ಧ್ವಜ, ಕನ್ನಡ ನಾಡಿನ ಧ್ವಜ, ಧ್ವಜಾರೋಹಣವನ್ನು ಮಾನ್ಯ ತಹಶೀಲ್ದಾರ್ ನಿರ್ವಹಿಸಿಕೊಡ್ತಾರೆ.
ಪಟ್ಟಣದ ಜೆಸಿ ವೇದಿಕೆ ಮುಂಭಾಗದಿಂದ ಪ್ರಮುಖ ಬೀದಿಗಳಲ್ಲಿ ಶಾಲಾ ಕಾಲೇಜಿನ ಸ್ತಬ್ಧ ಚಿತ್ರ ಮೆರವಣಿಗೆ ನಡೆಯಿತು. ವಿದ್ಯಾರ್ಥಿಗಳ ಬ್ಯಾಂಡ್ ನೋಡುಗರನ್ನ ಆಕರ್ಷಿಸಿತು. ಕಾರ್ಯಕ್ರಮದ ನಾಡ ಧ್ವಜಾರೋಹಣವನ್ನು ತಾಲೂಕು ತಹಶೀಲ್ದಾರ್ ಕೃಷ್ಣಮೂರ್ತಿ ಅವರು ನೆರವೇರಿಸಿ ನಂತರ ಸಭೆಯಲ್ಲಿ ಮಾತನಾಡಿದ ಅವರು, ಸಾಹಿತ್ಯವು ಕತ್ತಲೆಯ ಮನಸ್ಸಿಗೆ ದೀಪ ಹಚ್ಚುವ ಶಕ್ತಿಯನ್ನು ಹೊಂದಿದೆ. ಕಾವ್ಯ, ಕತೆ, ಕಾದಂಬರಿ, ನಾಟಕ ಇವು ಎಲ್ಲವೂ ಮಾನವೀಯ ಮೌಲ್ಯಗಳನ್ನು ಸಾರುತ್ತವೆ. ರಾಜ್ಯೋತ್ಸವ ಕೇವಲ ಆಚರಣೆಯ ದಿನವಲ್ಲ, ಅದು ಕನ್ನಡಿಗರ ಆತ್ಮ ಗೌರವದ ದಿನ ಅಂತ ಹೇಳಿದರು. ಬೇರೆ ಭಾಷೆಗಳಿಂದ ಕಲಿಯಬೇಕು, ಆದರೆ ಮಾತೃಭಾಷೆಯಿಂದ ಸದಾ ಹೃದಯದಲ್ಲಿಟ್ಟುಕೊಂಡು ಓಡಾಡಬೇಕು. ಕನ್ನಡವನ್ನ ಮಾತನಾಡಬೇಕು. ಕೆಲವು ಸಂದರ್ಭಗಳಲ್ಲಿ ಕನ್ನಡವನ್ನ ಕಲಿಸುವ ಮೂಲಕ ಭಾಷಾ ಪ್ರೇಮವನ್ನ ಮೆರೆಯಬೇಕೆಂದರು.
ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನ ಆಚರಿಸ್ತಾ ಇದ್ದೇವೆ. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಅಲ್ಲಲ್ಲಿ ಹರಿದು ಹಂಚಿ ಹೋಗಿದಂತಹ ಕರ್ನಾಟಕದ ವಿವಿಧ ಪ್ರಾಂತ್ಯಗಳನ್ನ, ವಿವಿಧ ಭಾಗಗಳನ್ನ ಒಂದುಗೂಡಿಸಿ ಕರ್ನಾಟಕ ರಾಜ್ಯವನ್ನ ಏಕೀಕರಣವನ್ನಾಗಿ ಮಾಡಿದಂತಹ ಸುದಿನ ಈ ದಿನ. ಕರ್ನಾಟಕವು ಒಂದು ರಾಜ್ಯವಾಗಿ ರೂಪುಗೊಳ್ಳುವ ಮೊದಲು ನಾಲ್ಕು ಪ್ರಾಂತ್ಯಗಳನ್ನ ಹೊಂದಿರ್ತದೆ. ಮೈಸೂರು ಸಂಸ್ಥಾನ, ಮದ್ರಾಸ್ ಪ್ರಾಂತ್ಯ, ಬಾಂಬೆ ಪ್ರಾಂತ್ಯ, ಕೊಡಗು. ಹೀಗೆ ಈ ಹಿಂದೆ ಈ ಭಾಗದಲ್ಲಿ ಕನ್ನಡ ಭಾಷೆಯ ಅಭಿಮಾನವುಳ್ಳವರು, ಕನ್ನಡ ಭಾಷೆಯನ್ನ ಮಾತಾಡುವವರ ಸಂಖ್ಯೆ ಹೆಚ್ಚಿತು. ಈ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಒಂದು ಪ್ರತ್ಯೇಕ ರಾಜ್ಯ ಮಾಡಬೇಕು ಎನ್ನುವಂಥ ಹಿತದೃಷ್ಟಿಯಲ್ಲಿ ಸಾವಿರದ ಎಂಟುನೂರ ಐವತ್ತಾರರಲ್ಲಿ ಪ್ರತಿಭಟನೆಗಳು ಆರಂಭವಾಗಿದ್ವು.
ಮುಖ್ಯ ಭಾಷಣಕಾರರಾಗಿ ಪಾಲ್ಗೊಂಡಿದ್ದ ಶಿಕ್ಷಕ ಟಿಎಚ್ ಸುಕುಮಾರ್ ಮಾತನಾಡಿ, ರಾಜ್ಯೋತ್ಸವವು ಕೇವಲ ಸಂಭ್ರಮದ ಹಬ್ಬವಾಗಿದ್ದರೆ ಕನ್ನಡ ಭಾಷೆ ಮತ್ತು ಸಾಹಿತ್ಯದ ಮಹತ್ವವನ್ನು ಜನಮನದಲ್ಲಿ ಬಿತ್ತುವ ಪ್ರಯತ್ನವಾಗಿದೆ. ಕನ್ನಡ ಭಾಷಾ ಬೆಳವಣಿಗೆಯಲ್ಲಿ ವಿದ್ಯಾರ್ಥಿಗಳ ಪಾತ್ರ ಹಿರಿಯದಾಗಿದೆ ಎಂದರು.
ಯೋಗ್ಯತೆ ಉಳ್ಳವರು ಯಾರು ಭಾಗ್ಯವನ್ನು ತರ್ತಕ್ಕಂಥವರು ಅಂಥವರನ್ನ ಈ ಧರೆಗೆ, ಈ ಮಣ್ಣಿಗೆ ಕಳಿಸು. ಆವತ್ತು ಈ ಬದುಕು, ಈ ಭೂಮಿ ಸುಂದರವಾಗ್ತದೆ ಅಂತ ಮಾತನ್ನ ಹೇಳ್ತಾರೆ. ಯೋಗ್ಯರು ಭಾಗ್ಯರು ಆದಂತಹ ನಮ್ಮ ಹಿರಿಯ ಚೇತನಗಳ ಒಂದು ತ್ಯಾಗದಿಂದ, ಬಲಿದಾನದಿಂದ, ನಿಸ್ವಾರ್ಥ ಸೇವೆಯಿಂದ ನಾವು ಈ ದಿನ ಈ ಸಂಭ್ರಮದಲ್ಲಿ, ರಾಜ್ಯೋತ್ಸವದ ಸಡಗರದಲ್ಲಿ ನಾವೆಲ್ಲರೂ ಸಂಭ್ರಮಿಸ್ತಾ ಇದ್ದೇವೆ. ಒಂದ್ ಕಡೆ ದಂಡಿಕವಿ ಹೇಳ್ತಾನೆ, ಭಾಷೆ ಎಂಬ ಬೆಳಕು ಇಲ್ಲದಿದ್ದರೆ ಇಡೀ ಜಗತ್ತು ಕತ್ತಲೆಯಲ್ಲಿ ತುಂಬಿರ್ತಿತ್ತು. ಈ ಭಾಷೆಯನ್ನ ಒಂದು ಬೆಳಕಿಗೆ ಹೋಲಿಸ್ತಾರೆ. ಇದು ಒಂದು ಬೆಳಕು, ಹೃದಯ ಹೃದಯವನ್ನ, ಮನುಷ್ಯ ಮನುಷ್ಯನನ್ನ ಕಂಡುಕೊಳ್ಳಿಕ್ಕೆ, ಮನುಷ್ಯ ಔನ್ನತ್ಯಕ್ಕೆ ಏರ್ಲಿಕ್ಕೆ, ತನ್ನ ವ್ಯಕ್ತಿತ್ವವನ್ನ ನಿರ್ಮಾಣವನ್ನ ಮಾಡ್ಕೊಳ್ಳಿಕ್ಕೆ, ಮಾನವತೆಯಿಂದ ದೈವತ್ವಕ್ಕೆ ಏರ್ಲಿಕ್ಕೆ, ಈ ಬದುಕು ಈ ಸಮಾಜದಲ್ಲಿ ಒಂದು ಸುಂದರವಾಗಿ ನಡಿಬೇಕು ಅಂತ ಹೇಳಿದ್ರೆ ಭಾಷೆ ಬೇಕು.
ನಂತರ ಸಾಹಿತ್ಯ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಶರ್ಮಿಳಾ ರಮೇಶ್, ಹೇಮಂತ್ ಪಾರೇರ, ವಸಂತಿ ಅವರನ್ನು ಸನ್ಮಾನ ಮಾಡಲಾಯಿತು. ಪ್ರೌಢಶಾಲಾ ವಿಭಾಗದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕನ್ನಡದಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಶಾಲಾ ಮಕ್ಕಳಿಗೆ ಸನ್ಮಾನ ಮಾಡಲಾಯಿತು. ಪ್ರೌಢಶಾಲಾ ವಿಭಾಗದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಕನ್ನಡದಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಶಾಲಾ ಮಕ್ಕಳಿಗೆ ಸನ್ಮಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಪ್ರಮುಖರಾದ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಜಿಎಂ ಕಾಂತರಾಜು, ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಜಯಂತಿ ಶಿವಕುಮಾರ್, ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಕೆಎ ಆದಂ, ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷೆ ಎಸ್ಇ ಮೋಹಿನಿ, ಕನ್ನಡ ಸಾಹಿತ್ಯ ಪರಿಷತ್ನ ತಾಲೂಕು ಅಧ್ಯಕ್ಷ ಎಸ್ಟಿ ವಿಜೇತ್ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.